ಅನ್ನ ಉಣುವಂದು ಕೇಳ್ ಅದನ್ನು ಬೇಯಿಸಿದ ನೀರ್, ನಿನ್ನ ದುಡಿತದ ಬೆಮರೋ ಪೆರರ ಕಣ್ಣೀರೋ, ತಿನ್ನು ನೀ ಜಗಕ್ಕೆ ತಿನ್ನಲಿತ್ತನಿತ, ಮಿಕ್ಕೂಟ ಜೀರ್ಣಿಸದ ಋಣಶೇಷ ಮಂಕುತಿಮ್ಮ ಮಂಕುತಿಮ್ಮ. ಇದರಲ್ಲಿ ಡಿ ವಿ ಜಿ ಅವ್ರು ಏನು ಹೇಳ್ತಾರೆ ಅಂದರೆ, ಇವಾಗ ನಾವು ಊಟ ಮಾಡೋಕ್ಕೆ ಕೂತ್ಕೊಂಡಾಗ ಅಕ್ಕಿನ ನೀರಲ್ಲಿ ಬೇಯಿಸ್ತೀವಲ್ಲ, ಆ ನೀರಿಗೆ ಏನು ಉದಾಹರಣೆ ಕೊಟ್ಟಿದ್ದಾರೆ ಅಂದರೆ, ಇದು ನನ್ನ ಬೆವರು ಹರಿಸಿ ಕಷ್ಟಪಟ್ಟು ಸಂಪಾದಿಸಿರೋ ನೀರು ಅಥವಾ ಬಡವ್ರಿಗೆ ಕಣ್ಣಲ್ಲಿ ನೀರು ತರಿಸಿ ಅವರು ಕಷ್ಟ ಕೊಟ್ಟು ಮಾಡಿರೋದಾ ಅಂತ ಪ್ರಶ್ನೆ ಹಾಕ್ಕೊಂಡ್ರೆ ನಾವು ಯಾವುದು ಲಂಚ ತಗೊಳ್ಳೋದಾಗಲಿ ಅಧರ್ಮಕ್ಕಾಗಲಿ ಹೋಗೋದಿಲ್ಲ. ಇದೊಂದು ಪ್ರಶ್ನೆ ನೀನು ಕೇಳ್ಕೋಬೇಕು. ನೀ ಧರ್ಮದಿಂದ ಸಂಪಾದಿಸಿದ್ರೆ ಅದು ನೀನು ಒಬ್ಬನೇ ತಿನ್ನೋದಂತೂ ಖಂಡಿತ ಅಲ್ಲ, ಸಮಾಜಕ್ಕೂ ನೀನೇನಾದ್ರು ಕೊಡಬೇಕು. ಅದನ್ನು ಕೂಡ ಅವರು ಇದರಲ್ಲಿ ಮೆಸೇಜ್ ಕೊಟ್ಟಿದ್ದಾರೆ.